ಸ್ನಾನವನ್ನು ಮಾಡಿ ಅಲ್ಲಿ ಒಂಬತ್ತು ಪ್ರದಕ್ಷಿಣೆ ಹಾಕಿ ತದನಂತರ ಆಂಜನೇಯ ಮಂಟಪಕ್ಕೆ ನಮಸ್ಕರಿಸಿ ಒಂದು ಕರ್ಪೂರ ಹಚ್ಚಿ ಪ್ರಾರ್ಥನೆ ಮಾಡಿಕೊಂಡು ಅಲ್ವ ಬರುವ ರಿಟ ವಾಪಸ್ ಬರುವ ಸಂದರ್ಭದಲ್ಲಿ ಇದು ಏಳು ಸುತ್ತಿನ ಕೋಟೆ ಅಂತ ಇರುತ್ತೆ. ಈ ಏಳು ಸುತ್ತಿನ ಕೋಟೆಯಲ್ಲಿ ಮನಸ್ಸಿನಲ್ಲಿ ಏನು ಅನ್ಬೇಕು, ಏನು ಆಗಬೇಕು ಅಂತ ಮನಸ್ಸು ಮಾಡಿಕೊಂಡು ಇದ್ರ ಸುತ್ತನ ಸುತ್ತರಿದು ತದನಂತರ ಮನೆ ಕಟ್ಟಬೇಕು ಅಂದಾಗ ಸ್ವೈರ್ಚಿತವಾದ ಕಲ್ಲು, ಯಾರೋ ಕಲ್ಲನ್ನು ಇಟ್ಟಂಥದ್ದನ್ನು ನಾವು ಮುಟ್ಟಬಾರದು. ಸ್ವಯಚಿತ ಹುಡುಕಿ ಕಲ್ಲನ್ನು ಇಟ್ಟು ನನಗೂ ಒಂದು ಮನೆ ಆಗಲಿ, ನನಗೂ ಒಂದು ಸ್ಥಳ ಅವಕಾಶ ಸಿಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಮಾಡಿದ ಪ್ರಾರ್ಥನೆ ಮಾಡೋದ್ರಲ್ಲಿ ಒಂದು ವರ್ಷ ಅಥವಾ ಮೂರು ವರ್ಷದೊಳಗೆ ಅವ್ರು ಅಂದ್ಕೊಂಡಿದ್ದು ವಾಸಸ್ಥಳ ಮನೆಯನ್ನು ಖಂಡಿತ ಆಗುತ್ತೆ. ಇದು ಇತಿಹಾಸದಲ್ಲೂ ಕೂಡ ಇರೋದ್ರಿಂದ ಇದು ಸತಸಿದ್ಧ ಅಂತ ಹೇಳಲ್ಪಡುತ್ತೆ. ಇದು ಸುಮಾರು ನೋಡಿ, ನೀವು ಕಾಣಂಗೆ ಎಷ್ಟೊಂದು ಕಲ್ಲುಗಳನ್ನಿಟ್ಟು ಒಂದು ಗೋಪುರ ಆಕಾರದಲ್ಲಿ ಕಟ್ಟಿದರೆ ನನಗೆ ಮನೆಗಳು ಕಟ್ಟಬೇಕು, ನಾನು ಸೈಟ್ ತಗೋಬೇಕು, ನಾನು ಅದು ಮಾಡಬೇಕು, ಇದು ಮಾಡಬೇಕು ಅಂತ ನೋಡಿ ಎಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಈ ಕಲ್ಲನ್ನು ಕಟ್ಟಿ ನಿರ್ಮಾಣ ಮಾಡಿರ್ತಾರೆ. ಅದೇ ರೀತಿ ಯಾರೇ ಭಕ್ತಾದಿಗಳು ಬಂದು ಒಂದು ಮನೆ ಇಲ್ಲ ಅಂದಾಗ ಈ ಈ ಥರ ಕಲ್ಲನ್ನಿಟ್ಟು ಪ್ರಾರ್ಥನೆ ಮಾಡಿ ಈ ಏಳು ಸುತ್ತಿನ ಕೋಟೆಯನ್ನು ಸುತ್ತರಿಸಿ ಪ್ರಾರ್ಥನೆ ಮಾಡಿ ಚಂಪಕದಮ್ಮನಿಗೆ ನಮಸ್ಕರಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ.